ನೋಡ್ರಿ.
ಹಾ.
ನನ್ನ ಸೊಸಿ ಮಾಡತ್ತಾಳ.
ದಿನ ಅವತ್ತಿಂದ ಇದು.
ಓಕೆ ಓಕೆ ಮಾಡ್ರಿ.
Okay okay.
ಹಾ, Okay. ಎಲ್ರಿಗೂ ಶುಭೋದಯ.
ಕರೆಕ್ಟ್ ನಾಲ್ಕು ಗಂಟೆಗೆ ಎದ್ದಿಲ್ಲಮ್ಮ.
ಹೌದು, ನನ್ನ ನಾಲ್ಕು ಗಂಟೆನೇ ಐತಲ್ಲ ಹೇಳೋ ಟೈಮ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗಿಂದ ಎಲ್ಲಿ ಹೊರಗಡೆ ಹೋಗ್ತಾ ಇದ್ದೀನಿ ನಾನು. ಸ್ನಾನ ಮುಗಿಸ್ಕೊಂಡೆಲ್ಲ ರೆಡಿ. ಈಗ ಬೆಳಿಗ್ಗೆ ನಾಲ್ಕು ಗಂಟೆದಿಂದ ನಂದು ಡ್ಯೂಟಿ ಸ್ಟಾರ್ಟ್ ಆಗೈತಿ. ಈಗ ಟೈಮ ಐದೂವರೆ ಆಗದ. ನನ್ನ ಜಾನ್ ಇಲ್ಲಿ ನೋಡಿ ಏನು ತಿನ್ನತ ಇಲ್ಲಿ ನೋಡಿ. ಅವಳಿಗೂ ನೆಗಡಿ ಅದು ಬಂದೈತಿ, ಸ್ಟೀಮ್ ಮಾಡಿಕೊಂಡ್ರು ನೋಡಿ, ಇಲ್ಲೆಲ್ಲ ಸ್ಟೀಮ್ ಮಾಡಿಕೊಂಡ್ರು. ಮತ್ತು ಈಗ ಅವಳು ರೆಡಿ ಆಗ್ತಾಳೆ. ಅವ್ರದ್ದು ಬೇಗ ಐತೆ ಕಾಲೇಜ್. ಇಲ್ಲಿ ನೋಡಿ, ಅಜ್ಜಿದು ಬೆಳಿಗ್ಗೆ ತೊಗೊಳ್ಳೋ ಟ್ಯಾಬ್ಲೆಟ್ ತೆಗೆದಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಅಡುಗೆ ಮಾಡ್ತಾಯಿದ್ದೀನಿ. ಸುಜಾತ ಮೇಡಮ್ ಚಾಯ್ ಮಾಡಿಟ್ಟಿದ್ದೀನಿ. ಇಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ಮಾಡ್ಕೋತೀನಿ ಪಟ್ ಪಟ. ಅವಳು ಬರ್ತಾ ಪಾತ್ರೆ ತೊಳ್ಕೊತಾಳೆ, ನಾನು ರೆಡಿ ಆಗ್ತೀನಿ. ಈಗ ಸ್ವಲ್ಪ ಎಲ್ಲ ತಿನ್ನೋಕೆಲ್ಲ ಚೂಡ ಮತ್ತು ಬಿಸ್ಕಿಟು ಅದು ಇದು ಎಲ್ಲ ಇಲ್ಲೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇಲ್ಲೆಲ್ಲ ಒಳಗಡೆ. ಅದು ಅಲ್ಲಿ ಹೋದ್ಮೇಲೆ ಕೊಡಕ್ಕೆ ಬರ್ತದೆ. ಚಿನ್ನು ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಪ್ರತಿಯೊಂದು ಬೆಳಿಗ್ಗೆ ಅವ್ರದ್ದು ಡ್ಯೂಟಿ ಅದ ಅದ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಕಳಿಸೋದು, ಮೆಸೇಜ್ ಮಾಡೋದು. ಅವರು ಗುಡ್ ಮಾರ್ನಿಂಗ್ ಕಳ್ಸಿರ್ತಾರ ಅಲ್ಲ ರೀ?
ಹ್ಮ್.
ರೆಡಿ ಆಗ್ತೀರಾ? ಟೈಮ್ ಆಗ್ತದ.
ಓಕೆ.
ಇಲ್ಲಿ ನೋಡಿ, ನಮ್ಮ ಅತ್ತೆಯಾಗ ರೆಡಿ ಆಗಾಗ ಸೀರೆ ಕೊಡ್ತಾಯಿದ್ದೀನಿ. ಹೊಸ ಸೀರೆ ಹಾಕ್ಕೊಂಡೆ ನಮ್ಮ ಅತ್ತೆ ರೆಡಿ ಆಗವ್ರೀಗ. ಅವ್ರ ಕಲರ್ ಅಂತೂ ಭಾಳ ಚಂದ ಕಾಣಿಸ್ತಿದ್ದ. ಹೊಸ ಸೀರೆ ತೊಗೊಂಬಂದಿದ್ದೀವಿ. ಕಲರ್ ಈ ಕಲರ್ ಇರಲಿಲ್ಲ ಅವ್ರ ಕಡೆ, ಮತ್ತು ಇಷ್ಟಪಟ್ಟು ಹಾಕೋತಾರೆ. ನಂದು ರೆಡಿ ಆಗೋದೈತಿ. ನಾ ಯಾವ ರೀತಿ ರೆಡಿ ಆಗ್ತಾಯಿದ್ದೀನಿ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಇಲ್ಲಿ ನೋಡಿ, ನಾನು ರೆಡಿ ಆಗೋದೆಲ್ಲ ತೆಗೆದಿಟ್ಟಿದ್ದೀನಿ ಇಲ್ಲಿ. ಪಟಾಫಟ್ ಅಂತ ರೆಡಿ ಆಗಿಬಿಡ್ತೀನಿ ಈಗ. ಯಾವ ಥರ ನನ್ನ ಲುಕ್ ಅದ ನೋಡ್ರಂತೆ. ಇಲ್ಲಿ ನೋಡಿ, ಕೃಷ್ಣ ತೊಗೊಂಡು ಹೋಗ್ತಾ ಇದ್ದೀವಿ ನೀರಾಗ ಬಿಡಾಕ. ಅಲ್ಲೇ ನದಿ ಇದೆಯಲ್ಲ ರೀ ಚಿನ್ನು?
ಹ್ಮ್.
ಸ್ವಲ್ಪ ಶೇಂಗಾನು ತೊಗೊಂಡು ಹೋಗ್ತಾ ಇದ್ದೀವಿ ಊರ ಕಡೆ. ಅಲ್ಲಿ ಊರು ಒಡದ ಏನಾದರೂ ಮಾಡ್ಕೊಂಡು ತಿಂತಾರೆ. ನೋಡಿ, ನಾನು ಅಪ್ಪು ಎಬ್ಸಾಕ ಬಂದೀನಿ ಮತ್ತು ಚಿಮ್ಮುನು ಎಬ್ಸಾಕ ಬಂದಾರ ನೋಡಿ ಅಪ್ಪು.
ಎಬ್ಸಕ್ ಬಂದೆ.
ಹಾಂ ಅಪ್ಪಣ್ಣ, ಗುಡ್ ಮಾರ್ನಿಂಗ್ ಹೇಳು. ಶುಭೋದಯ. ಎಷ್ಟೊಂದು ಬಾಟಲ್ ತುಂಬಿಟ್ಟಿದ್ದಾರೆ ನೋಡಿ ಚಿನ್ನು. Good morning.
ಹಾಗೆ.
नागन्ना, पा पापूचं नाव ठेवायला जायचं आहे.
भेटला.
मग पापूचं पापूचं नाव ठेवायला जायचं आहे पापूचं. ना नागन्ना नागन्ना गिरीश.
हा. कधी आहे म्हणजे आज
हां हां, पटना आंघोळ करून नेसून घ्या.
ते घेऊन जातात चढायला का म्हणा.
हां. तुला तुला हां, आंघोळ आंघोळ करून नेसून घ्या.
तेच जातो.
हां मा.
आजच आहे.
हां मा.
कपडे पण सगळं घेतो की मग मी.
आणि आणि येवा की.
हा.
आणि येवा.
आणि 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 तिथं आणि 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 आलं ते कवा बी.
हां. हां. हां, ठीक आहे, ठीक आहे.
आणि कवा बी आले तिथे.
हां, ओके ओके.
हा.
ओके ओके. हम्म.
ते सगळे कपडे तुझ्या तर माझ काढ काय.
हां हां, आंघोळ करायचं आंघोळ.
ಇಲ್ಲಿ ನೋಡಿ, ನಾ ನಮ್ಮ ಮೇಡಮ್ ಹೆಂಗೆ ಮಾಡತ್ತಾರ. ನಾನಂತ ನಿಮ್ಗೆ ಗುರ್ತಾ ಸಿಗ್ತಾ ಇದ್ದೀನ? ಹಾಂ, ಯಾವ ರೀತಿ ರೆಡಿ ಆಗಿದ್ದೀನಿ, ಏನಾಗಿದ್ದೀನಿ, ಹೆಂಗೆ ಹೆಂಗೆ ಮಾಡ್ಕೊಂಡಿದ್ದೀನಿ. ಹ್ಞೂ, ಇವತ್ತು ಭಾಳ ದೊಡ್ಡ ಫಂಕ್ಷನ್ ಅದ. ಮಾಡಂತ ಎಷ್ಟು ಚಂದ ಕಾಣಿಸತ್ತಾರ, ಎಷ್ಟು ಸಫಾಯಿ ಸಾಡಿ, ಹೊಸ ಸಾಡಿ.
मी नाश्ता करा त्याचा.
ಆಮೇಲೆ ನಾಷ್ಟ ಮಾಡತ್ತಾರ ಅವ್ರು, ತುಂಬ ಮೆತ್ತಗನ್ನ.
काय?
ಅಜ್ಜಿ ನೋಡಿ ಹೆಂಗೆ ಆಭರಣ ಹಾಕೊಂಡು ರೆಡಿ ಆಗ್ತಾ ಇದಾರೆ. ಕಾಯ್ತೆ ಇನ್ನು ಏನು ಮಾಡತ್ತಾರ ನೋಡಿ ಇಲ್ಲಿ. ನಾ ಅಲ್ಲಿ ಕೆಲಸ ಮಾಡಿದ್ರೆ ನನ್ನ ಚಿನ್ನು ಇಲ್ಲಿ ನನಗೆ ಸಹಾಯ ಮಾಡ್ತಿರ್ತಾರೆ. ಹಿಂಗೆ ನಾವಿಬ್ರು ಒಗ್ಗಟ್ಟು ನಮ್ದು ಹಿಂಗೈತೆ ನೋಡಿ, ಒಬ್ರಿಗೊಬ್ರು ಸಾಥ್ ಕೊಡ್ತೇವನ ಅಂತಲೇ ಅವರು ನಂಗೆ ಸಹಕಾರ ಮಾಡ್ತಾರೆ, ನಾ ಅವ್ರಿಗೆ ಸಹಕಾರ ಮಾಡ್ತೇನೆ. ಅಜ್ಜಿ ಎಲ್ಲ ಇಟ್ಕೊಳತ್ತಾರ ಅವ್ರ ಸಾಮಾನು ಅದು ಎಲ್ಲ.
ಕೊಡ್ಲ.
ಈಗ ಮಾಡಬೇಡಪ್ಪ, ನಾ ಇಲ್ಲಿ ಕೆಳಗೆ ನೋಡ್ಕೊಂಡು ಹಚ್ಕೋತಿದ್ದೆ, ನೀ ಮಾಡು ಹಿಂದೆ ನೀ ತಗೋ, ಬಳಿಯೋದು ಎಲ್ಲ ತಗೋ.
ಮ್ಯಾ ಸೊಕ್ಕಾಸ್ ಬರ್ರಿ ಬರ್ರ ಬರ್ರ ಬರ್ತಿ.
ಸಿಂಕದು ಎಲ್ಲ ಬರತೈತಿ. ಹಂಗೆ ಮಾಡಬೇಡ, ಅಡ್ಡ ಮಾಡ ಅಡ್ಡ.
हे धडत अಲ್ಲ ಎತ್ತಿನಲ್ಲಿ ಎಲ್ಲಿ ಸಾಕ.
ಇಲ್ಲಿ ನೋಡಿ, ಯಾವಾಗ್ಲೂ ಚಲೋ ಇಲ್ಲ ಚಲೋ ಇಲ್ಲ ಅಂತ ಹೇಳ್ತಾಳ. ಇವಳಿಗೆ ಸ್ವಲ್ಪ ಹೇಳ್ತೀರಿ ನೀವ, ಎಷ್ಟು ಚಂದ ಅದಾಳಕಿ, ಮತ್ತೆ ಹಿಂಗೆ ಮಾಡ್ತಾಳ. ಅವಳು ಒಂದ್ ಸ್ವಲ್ಪ ಟೈಮ್ ಬರ್ತೈತಿ, ನನ್ನಂಗೆ ಅವಳು ರೆಡಿ ಆಗ್ತಾಳ. ಹಾಂ, ನನ್ ನಾ ರೆಡಿ ಆಗಿದ್ದನ ಅವಳಿಗೆ ದೊಡ್ಡ ಖುಷಿ. ಅಂಟಿ ಎಷ್ಟು ಚಂದ ಕಾಣಿಸತ್ತೆ, ಅಂಟಿ ಎಷ್ಟು ಚಂದ ಕಾಣಿಸತ್ತೆ, ಬೆಳಿಗ್ಗೆ ಎದ್ದಾಗಿಂದ ನನಗೆ ನೋಡತ್ತಾಳ, ನಂಗೆ ಹೇಳತ್ತಾಳ.
ಓಕೆ ಮಾ. ನೋಡಿ, ಅವಳು ಎಷ್ಟು ಖುಷಿ ಅದಾಳೇನಿಲ್ಲ. ಹಾಂ, ಅವಳು ಖುಷಿ ಎಲ್ಲದ ನಾ ರೆಡಿ ಆಗೋದು ಮಾಡೋದು ಅದ್ರೊಳಗೆ ಆಕಿನ ಖುಷಿ ಐತಿ. ಆಕಿಗೂ ಮಕ್ಳು ಮಗುಗೆ ಆಕಿಗೂ ಸ್ಕೂಲಿಗೆ ಕಳಿಸ್ಬೇಕು, ಅವಳಿಗೂ ಕಳಿಸ್ಕೊಡ್ತೇನೆ ನಾ. ಅವಳಿಗೆ ಹಿಡ್ಕೊಂಡು ಕೂತೆ ಅಂದ್ರೆ
ಬಿಡೋದಿಲ್ಲ.
ಅದಕ್ಕೆ ನಮ್ಮ ಅಕ್ಕ ಹೋಗ್ತಾ ಇದ್ದಾಳೆ ಸುಜಾತ. ಹಾಂ, ಪಾಪ ಕಳ್ಸಕ್ಕೆ ಬೇಜಾರಿಲ್ಲ. ಹ್ಞೂ ಹಾಂ, ಏನು ಮಾಡೋದು ಮತ್ತೆ, ಹೋಗಾಕ ಬೇಕಲ್ಲ, ಮತ್ತೆ ಹೋಗ್ಬೇಕು ಮತ್ತೆ ಬರಬೇಕು.
ಹ್ಮ್ ಹೋಗಬೇಕಲ್ಲ,
ಹ್ಞೂ ಹ್ಞೂ ಅದೇ ಅದೇ ಮತ್ತೆ ಅಲ್ಲೂ ಹೋಗ್ತಾರೆ ಬರ್ತಾರೆ ಮತ್ತೆ ಬರ್ತಾರಂತ.
ಸಣ್ಣ ಮಗ ಕಡೆ ಹೋಗ್ಬೇಕಲ್ಲ, ಬೇಕಾಗಿ. ಹ್ಮ್ ಹೋಗಿ ಬರ್ರಿ ಅಜ್ಜಿ.
ನಾವು ಅಜ್ಜಿಗೆ ಬಾಯ್ ಮಾಡೋಣಮ್ಮ. ಹ್ಞೂ ಓಕೆ ಮಾ, ನೀನು ಭಾಳ ನೋಡಿದೆ ಸುಜಾತ, ಅಜ್ಜಿಗೆ ಭಾಳ ವ್ಯವಸ್ಥೆ ಮಾಡಿದೆ ನೋಡಿದೆ ಅಜ್ಜಿಗೆ ಭಾಳ ಅಂದ್ರೆ ಭಾಳ thank you ನಿನಗೆ. ಭಾಳ ನಿನ್ನ ಮನಸ್ಸು ಈಗ ನಾ ಏನಾದರೂ ನೋವು ಮಾಡಿದ್ನಿ ಅಂದ್ರೂ ನಂಗೆ ಕ್ಷಮಿಸ. ಹಾಂ ಓಕೆ, ಜೋರ್ಲೆ ಮಾತಾಡಿದ್ನಿ ಅಂದ್ರೆ ಏನಾದರೂ ಅಂದಿದ್ನಿ ಅಂದ್ರೂ ಏನು ಬೇಜಾರು ಮಾಡ್ಕೋಬೇಡ.
ಇಲ್ರಿ ಇಲ್ರಿ. ಆಯ್ತು.
ಓಕೆ ಮಾ.
ನಜರ್
ಹಾಂ, कसं हे काय
आशीर्वाद करा.
तुझं खायचं बघ सगळं.
रोज टीव्ही येतो, रोज मोबाईल बघा तुम्ही.
आ होय होय. ಊರಿಗೆ ಹೋಗ್ತೇನೆ, ಮತ್ ಹೊಳ್ಳಿ ಬರ್ತಾನೋ.
ಹೋಗಿ ಬರ್ತೇನೆ. ಹಾ.
ನನ್ನ ಸೊಸೆ ಕಡೆ ನೀವನ್ನೆಲ್ಲ ನೋಡ್ಕೊಂಡು ಮಾಡ್ಕೋತದಾಗ ಲಕ್ಷ ನಿಮ್ಮ ಲಕ್ಷ ಇಡ್ರಿ.
ಹಾ.
ನನ್ನ ಮಗನೂ ಹಾಳಲ್ಲಿ ಬಂದಿಲ್ಲಿ, ಅವ್ರ ಕಡೆನೂ ನೋಡಿ ಬರ್ರಿ. ನನ್ನ ಮೊಮ್ಮಕ್ಕ ಅದು ಡಾಕ್ಟರ್ ಕೋರ್ಸು ಮಾಡಕ್ ಹೋಗ್ಯಾರು. ಅವರೆಲ್ಲ ಎಲ್ಲದೂ ಒಳಗೆ ಪಾಸು ಮಾಡಿಕೆಸಿಂದ ದೇವರ ಪೂಜೆಯಿಂದ ಜನ ಇಟ್ಟು ಬೇಡ್ಕೋತೇನೆ. ನಾವು ನೋಡ್ರಿ
ಹಾ.
ನನ್ನ ಸೊಸೆ ಮಾಡತ್ತಾಳ.
ದಿನ ಯಾವತ್ತಿಂದ ಇದು.
ಓಕೆ ಓಕೆ ಮಾಡ್ರಿ.
ಓಕೆ ಓಕೆ.
ಹಾಂ ಓಕೆ ಓಕೆ.
ಆದ್ರೆ ನೀವು ನೋಡೋ ನಾನು ನೋಡ್ಕೊಂತ ನೀವು ನೋಡ್ರಿ.
ಹಾ,
हा ते बस बस असे आशीर्वाद करा.
ಆತ್ಮ ಪರಮೇಶ್ವರ
रुपाली आणि सुजाताला काय हेल्प तर करावं का नाही थोडं? पाप तिचं परिस्थिती केवढं हे चाललंय. Okay bye.
देवा आणि देवा.
ಹಾ ಯಾವ
ಇಲ್ಲಿ ನೋಡಿ, ನಮ್ಮ ಊರಿಗೆ ನಾವು ಸಿಂಧಿ ಗುರ್ಬೇಟಕ್ಕೆ ಹೋಗ್ತಾ ಇದೀವಿ. ಅಜ್ಜಿ ನಮಗ್ ಬಿಟ್ಟು ಹೊರಡ್ತಾ ಇದ್ದಾರೆ ಈಗ ಊರಿಗೆ. ಅವ್ರ ಸೇವೆ ಮಾಡಿದೆ, ಅವ್ರಿಗೂ ಖುಷಿಯಿಂದ ನಾ ಕಳಿಸ್ತಾ ಕೊಡ್ತಾ ಇದ್ದೀನಿ. ನನಗೇನು ಮಾಡೋದಿದೆಯಲ್ಲ ನಾ ಎಲ್ಲ ಇಲ್ಲಿ ಇಟ್ಕೊಂಡು ಅವ್ರಿಗೆ ಏನೇನು ಮಾಡೋದಿದೆಯಲ್ಲ ಖುಷಿಲೇ ಮಾಡಿದ್ದೀನಿ. ಅವರು ಬಹಳ ಖುಷಿಯಾಗಿದ್ದಾರೆ. ನನ್ನ ಭಾಳ ನೀ ಎಲ್ಲ ನನ್ನ ನೋಡ್ಕೊಂಡಿವ ಅಂತ ಅನ್ನತ್ತಾರ. ನನಗೆ ಅವ್ರು ನೋಡ್ಕೊಳ್ಳೋ ಅವಕಾಶ ಕೊಟ್ಟಾರಲ್ಲ, ನನ್ನ ಭಾಗ್ಯ ಅದ. ನೋಡಿ, ನನ್ನ ಚಿನ್ನು ನನ್ನ ಬಂಗಾರ ನಾವಿಬ್ರು ಮ್ಯಾಚಿಂಗ್ ಆಗಿ ಹಿಂಗೆ ರೆಡಿ ಹಾಕತ್ತೇವೆ. ನೋಡಿ, ನನ್ನ ಬಂಗಾರ ಎಷ್ಟು ಚಂದ ಕಾಣಿಸತ್ತೈತಿ. ಎಷ್ಟು ಅತ್ತೆ ಸೊಸೆ ಹಿಂಗೆ ಕುತ್ಕೊಂಡಿದ್ದೀವಿ.
ಹಾ ರೀ.
ಅತ್ತೆ ಬಾಬು ಅನ್ನಲ್ಲ.
ಗಾಡಿನ ಹೊಂಟೈತಿ.
ಬಾಬಾ ಬರೀ बघा चांगलं टायमाला भेटलाच गेले.
ಇಲ್ಲಿ ನೋಡಿ ಏನಾಗದ ರೀ.
ಸೊ ನಮ್ಮ ಕಾರಿಂದ ವೈಬ್ರೇಟರ್ ಸ್ವಲ್ಪ ಓಪನ್ ಆಗಿದೆ, ಅದಕ್ಕೆ ಮತ್ತೆ ಗಿರೀಶ್ ಹತ್ರ ಬಂದಿದ್ದೀವಿ ಎಕ್ಸ್ಟ್ರಾ ಸರ್ವಿಸ್ ಸೆಂಟರ್ಗೆ. ನೋಡ್ತಾ ಇದ್ದಾರೆ.
ನಾ ಸಾಥ್ ಕೊಟ್ಟಾರ ಕೃಷ್ಣ ರೀ. ಶಾರ್ಟ್ಸ್ ಮಾಡ್ತೀರಿ ನೀವು? ಶಾರ್ಟ್ಸ್ ಮಾಡ್ತೀರಿ ರೀ?
ಏ ಕೃಷ್ಣ, ಕೃಷ್ಣला पाणी सोडायला. हा.
पाण्यात सोडतात.
होय होय, मोटर कट झाली, असं कट झाली, कट झाली. मग पाण्यात पाय पडा.
ಕಾಯಿನ್ ಐತೆ, ಕಾಯಿನ್.
ಹಾಂ, ಐತ್ರಲ್ಲ, ಹೇಳ್ರಿ, ಎಷ್ಟು ಬೇಕು ರೀ?
ಅದೇ ಒಂದು ಒಂದು ಕೆಲಸ ಐತೆ.
ಹಾಂ, ಕಾನ್ಸ ಐತೆ ರೀ.
ನೀರು ನೀರ್ನ್ಯಾಗ ಹೋಗ್ಬಿಟ್ಟು ನೀರ್ನ್ಯಾಗ ತಗೊಳ್ರಿ, ನೀರು ಬಿಡುವ ಬಿಡುವ.
ಈ ಟೋಲ್ ನಾಕ ಬಂತ ಹುಕ್ಕೇರಿನಾ?
ಹ್ಮ್
ಹಾ, ಇಲ್ಲಿ ನೋಡಿ ಹುಕ್ಕೇರಿ.
ಮಿಸ್ಟೇಕ್ ಅನ್ನಂಗಿಲ್ಲ, ಆ ಕಡೆ ಚಲೋ ಐತ್ರಿ ಖಾನಾಪುರ.
ಹ್ಮ್
ಸ್ಟಾಪ್ ಚಲೋ ಐತಿ, ಬಿಡ್ತಾರೆ.
ಇಲ್ಲಿ ನೋಡಿ, ನಮ್ಮನ್ನ ಕೆಲಸ ಹಚ್ಚಿಬಿಟ್ಟಿದೀವಿ. ನಮ್ಮನ್ನ ನಮ್ಮ ನಮ್ಮಿಬ್ರು ಶಾರ್ಟ್ಸ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಮಾಲಿ ಬಂತ ನೋಡಿ.
दो दो हाथ.
ಆಯ್ತ್ರಿ ಅಣ್ಣ, thank you ರೀ. ಮಾಲಿ ಬಂತ ನೋಡ್ರಿ ಇಲ್ಲಿ. ಅತ್ತೆ ಫುಲ್ಲಾಗಿಟ್ಲೆ.
हा, घ्या बाय.
ಗಿರೀಶ್ ಗಿರೀಶ್ ಅವರ ಮೊಮ್ಮಗಳ ನಾಮಕರಣಕ್ಕೆ ಬಂದಿದ್ದೀವಿ ಇವಾಗ.
ರೀ. ನಿಮ್ಮ ಆತ್ಮೀಯ ಸಹೋದರ ಮತ್ತ ನಿಮ್ಮ ಪ್ರಾಣದ ಗೆಳೆಯ
ಹ್ಮ್ ಗಿರೀಶ್ ಅವರ ಮೊಮ್ಮಗಳ ನಾಮಕರಣಕ್ಕೆ ಬಹಳ ದಿವಸದಿಂದ ದಾರಿ ಕಾಯ್ತಾ ಇದೀವಿ.
ಗಿರೀಶ್ ಮಾಮ. ಹಾ.
ನಾಮಕರಣಕ್ಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಹೋಗ್ಬೇಕಂತೇಳಿ.
ಹೌದೌದ್ರಿ. ಹ್ಮ್.
ಸೊ ಇವತ್ತು ಬಂದಿದ್ದೀವಿ.
ಹಾ.
ಇದಕ್ಕೆ ಪರಮೇಶ್ವರ ಪರಮೇಶ್ವರ ಮರಡಿ ತೋಟ ಅಂತಾರೆ.
ಹ್ಮ್ ಹ್ಮ್.
ಬಟ್ ಇಲ್ಲಿ ಕಟ್ಟಿಕಾರ ಅಂತ ಒಬ್ರು ಫ್ಯಾಮಿಲಿ ಇದೆ,
ಹಾ.
ಸರ್ನೇಮ್ ಕಟ್ಟಿಕಾರ ಅವ್ರದ್ದು.
ಹಾ.
ಅದಕ್ಕೆ ನಾವೆಲ್ಲ ಕಟ್ಟಿಕಾರ ಮಡ್ಡಿ ಕಟ್ಟಿಕಾರ ಮಡ್ಡಿನ ಈಗಾದ್ರೂ ಕೂಡ ಕಟ್ಟಿಕಾರ ಮಡ್ಡಿನ ಅಂತೀವಿ.
ಹಾ.
ಒಂದು ಪರಮೇಶ್ವರ ಒಂದು ದೇವಸ್ಥಾನ ಇದೆ ಇಲ್ಲಿ.
ಹೌದಾ?
ಹ್ಮ್ ಸೊ ಅದಕ್ಕೆ ಈಗ ಪರಮೇಶ್ವರ ಮರಡಿ ತೋಟ ಅಂತ ಶುದ್ಧ ಭಾಷೆ ಒಳಗೆ ಅಂತಾರೆ.
ಹಾ.
ಅದ್ರಾಗ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಬಾಬು ಅಣ್ಣ ಕೂಡ ನಮ್ಮ ಜೊತೆಗೆ ಬಂದಾರೆ.
ಅದೇ ಅದೇ.
ಅವರು ಕೂಡ ಅವ್ರಿಗೆ ಬಹಳ ಆತ್ಮೀಯರು.
ಹೌದು.
ಅವ್ರು ಏನೋ ಮರ್ತಿರ್ಬೇಕು, ಬಹುಶಃ ಕಲ್ತಿಲ್ಲ, ಬಟ್ ಆದ್ರೂ ಬಹಳ ಖುಷಿ ಪಡ್ತಾರೆ ಈಗ.
ಹಾ ಹಾ. ಅದೇ ಅದೇ, ಬಹಳ ಚಲೋ ಆಯ್ತು ಎಲ್ಲ. ಮತ್ತ ಅತ್ತೇನು ಬಂದಿದಾರ, ಎಲ್ಲಾರು ಸೇರಿ ಹೋಗಿ ಬರೋಣ.
ಹ್ಮ್
ಪಾಪು ನಾಮಕರಣ ಮಾಡಿ ಬರೋಣ ನಡೀರಿ ನೀವು ಎಲ್ಲಾರು ನಮ್ ಜೊತೆ.
ಅತ್ತೆ ಅತ್ತೆ ಬಂದ್.
ಈ ನೆಕ್ಸ್ಟ್ ವಿಡಿಯೋ ಒಳಗ ನೀವು ನಾಮಕರಣದ ಎಲ್ಲ ನೋಡ್ರಿ, ವಿಡಿಯೋ ನೋಡಿ.